ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿ ವ್ಯಾಪ್ತಿಯಲ್ಲಿನ ಚಿಲಕಲನೇರ್ಪು ಸೇರಿದಂತೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಓಂ ಶಕ್ತಿ ಮಾಲಾಧಾರಿಗಳನ್ನು ಮೇಲ್ಮತ್ತೂರು ಪ್ರವಾಸಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಅವರು ಕ್ಷೇತ್ರ ವ್ಯಾಪ್ತಿಯಲ್ಲಿ ನೂರಾರು ಬಸ್ಸುಗಳಲ್ಲಿ ಪ್ರವಾಸವನ್ನು ಉಚಿತವಾಗಿ ಮಾಲಾಧಾರಿಗಳಿಗೆ ನೀಡಿದ್ದಾರೆ. ಇದರ ಅಂಗವಾಗಿ ಇಂದು ಕ್ಷೇತ್ರದ ಚಿಲಕಲನೇರ್ಪು ಗ್ರಾಮದ ಓಂ ಶಕ್ತಿ ಮಾಲಾಧಾರಿಗಳನ್ನು ಇಂದು ಮೇಲ್ಮತ್ತೂರಕ್ಕೆ ಪ್ರವಾಸಕ್ಕೆ ತೆರಳುವ ಮುನ್ನ ಪ್ರವಾಸಕ್ಕೆ ಚಾಲನೆ ನೀಡಿದ ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆರ್ ಟಿ ಪ್ರಸಾದ್ ಅವರು ಮಾತನಾಡುತ್ತಾ, ಕಳೆದ ಒಂಬತ್ತು ವರ್ಷಗಳಿಂದಲೂ ರವಿಕುಮಾರ್ ಅವರು ಉಚಿತವಾಗಿ ಬಸ್ಸುಗಳ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮಾಲಾಧಾರಿಗಳಿಗೆ ಉತ್ತಮ ಸೇವೆಯನ್ನು ನೀಡುತ್ತಿದ್ದು, ಅವರ ಕುಟುಂಬಕ್ಕೆ ಸಕಲ ಇಷ್ಟಾರ್ಥಗಳು ಈಡೇರಲಿ ಹಾಗೂ ಅವರು ಅಧಿಕಾರವು ಮತ್ತಷ್ಟು ಮಗದಷ್ಟು ದುಪ್ಪಟ್ಟಾಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ ಎಂದರು. ಮಾಲಾಧಾರಿಗಳು ಹಲವರು ಮಾತನಾಡುತ್ತಾ, ಅವರ ಕುಟುಂಬಕ್ಕೆ ಸದಾಕಾಲ ಆರೋಗ್ಯ, ಐಶ್ವರ್ಯ, ಅಧಿಕಾರವು ಆ ಅಮ್ಮನವರು ನೀಡಲಿ ಎಂದು ಆಶೀರ್ವಾದ ನೀಡಿದರು. ಈ ಸಂದರ್ಭದಲ್ಲಿ ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಭಾಗ್ಯಮ್ಮ ರಾಮಾಂಜನೇಯ, ಮುಖಂಡರಾದ ವಾಸುದೇವರೆಡ್ಡಿ, ಮೂನು ನರಸಿಂಹ.
ನನ್ನ ಹೆಸರು ಹೇಮಾವತಿ ಅಂತ. ನಾವು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿಲಕಲನೇರ್ಪು ಹೋಬಳಿ ಇಂದ ಬಂದಿರೋಂಥ ಶಿವಶಕ್ತಿ ಗ್ರಾಮದಿಂದ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋರು ಮೇಲೂರು ರವಿಕುಮಾರ್ ಅಣ್ಣವರು.
ಗ್ರಾಮ.
ಎಲ್ಲ ನಮ್ಮನ್ನು ಓಂ ಶಕ್ತಿ ದೇವಸ್ಥಾನಕ್ಕೆ ಎರಡು ಪುಸ್ತಕಗಳನ್ನು ಕಳಿಸಿ ನಮ್ಮನ್ನೆಲ್ಲಾನು ಆ ಸನ್ನಿ ಆ ದೇವರ ಸನ್ನಿಧಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಅವ್ರ ಮಕ್ಕಳಿಗೂ ಅವ್ರ ಕುಟುಂಬದವ್ರಿಗೂ ನಮ್ಮ ಎಲ್ಲರ ಪರವಾಗಿ ಅವ್ರ ಸ್ವಾಗತವನ್ನು ಬಯಸುತ್ತೇವೆ.
ಹೆಸರು ಕವಿತಾ ಅಂತೇಳಿ. ನಾವು ಶಿಡ್ಲಘಟ್ಟ ಕ್ಷೇತ್ರದವರು, ಸೇರಿರೋರು, ಚಿಲಕಲನೇರ್ಪು ಪಂಚಾಯಿತಿ, ಚಿಂತಾಮಣಿ ತಾಲೂಕವರು. ಇವರು ರವ್ ಮೇಲೂರು ರವಿಕುಮಾರ ಅಣ್ಣವರು ಓಂ ಶಕ್ತಿ ದೇವಸ್ಥಾನಕ್ಕೆ ಫ್ರೀಯಾಗಿ ಎರಡು ಬಸ್ಗಳನ್ನು ಹಾಕಿದ್ರು. ಚಿಲಕಲನೇರ್ಪು ಪಂಚಾಯತಿಯಿಂದ ಹೋಗ್ತಾ ಇದ್ದೀವಿ ನಾವು. ಅವರು ಮಾನ್ಯ ಜನಪ್ರಿಯ ಶಾಸಕರು ರವಿಕುಮಾರ್ ಅಣ್ಣವರು. ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದ, ದೇವರು ಒಳ್ಳೇದಾಗಲಿ ಅಂತೇಳಿ ಎಲ್ಲ ನಮ್ಮ ಎಲ್ಲರ ಪರವಾಗಿ ಬಯಸ್ತಾ ಇದ್ದೀವಿ.
ಹೇಳಿ.
ಎಂ ಎನ್ ಅಂತ.
ಹಾಂ.
ನಮ್ಮ ಮೇಲೂರು ರವಿಕುಮಾರ್ ಸರ್ ಅವರು ಈ ಒಂದು ಪ್ರವಾಸಕ್ಕೆ ಉಚಿತವಾಗಿ ಬಸ್ಸುಗಳು, ಎರಡು ಬಸ್ಸುಗಳನ್ನು ಕಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಮತ್ತು ಅವರ ಒಂದು ಕುಟುಂಬದಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ.
ಅಭಿಪ್ರಾಯ ಹೇಳಿ ಅಣ್ಣ, ನಿಮ್ಮ ಹೆಸರು ಹೇಳಿ.
ನಾನು ಆರ್ ಟಿ ಪ್ರಸಾದ್ ಅಂತ, ಚಿಲಕಲನೇರ್ಪು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮ್ಮ ಚಿಲಕಲೇರ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮಾನ್ಯ ಎಂ ಎನ್ ರವಿಕುಮಾರ್ ಅವರು ಸುಮಾರು ಹತ್ತು ವರ್ಷಗಳಿಂದ ಓಂ ಶಕ್ತಿ ಪರವಾಗಿ ಹೋಗುವಂಥ ಆ, ಅಭ್ಯರ್ಥಿಗಳಿಗೆ ಬಸ್ಸನ್ನು ನೀಡಿ, ಎಲ್ಲಕ್ಕೂ ಸಹಕಾರ ನೀಡಿ, ಒಳ್ಳೆಯ ಒಂದು ಧಾರ್ಮಿಕವಾದಂಥ ಒಂದು ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ನಮ್ಮ ಈ ಸಂದರ್ಭದಲ್ಲಿ ಅವರಿಗೆ ನಾವು ಆ,
ಎಷ್ಟು ಜನ ಹೋಗ್ತಾ ಇದ್ದಾರಣ್ಣ?
ನೂರು ಜನ, ನೂರು ಜನ.
ಬರೀ ಚಿಲಕಲನೇರ್ಪು ಹೋಬ್ಳಿನಾ?
ಚಿಲಕಲನೇರು ಗ್ರಾಮ.
ಹಾಂ, ಚಿಲಕಲನೇರ್ಪು ಗ್ರಾಮದವ್ರು ಮಾತ್ರ. ಹಾಂ ಹಾಂ ಅಲ್ಲಿರೋದನ್ನ ಬಸ್ಸುಗಳೆಲ್ಲ ಅದು ಬೇರೆ.
ಅದು ಬೇರೆ.
ಹಾಂ, ಓಕೆ ಓಕೆ ಓಕೆ.